Hi hello everyone, welcome back to my YouTube channel Amruthadhaare. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಪೂರ್ತಿ ವಿಡಿಯೋ ಕೊನೆವರೆಗೂ ನೋಡಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ಈ ಕಡೆ ಶುರುವಿನಲ್ಲಿ ಆಕಾಶ್ ಗಿಫ್ಟ್ ಕೊಟ್ಟಿರೋದನ್ನೆಲ್ಲ ಗೌತಮ್ ಅವರು ತೆಗೆದು ನೋಡ್ತಾ ಇರ್ತಾನೆ. ಇಷ್ಟೊಂದು ಐಟಮ್ ಕೊಟ್ಟಿದ್ದಾರಲ್ಲ, ಅಷ್ಟೊಂದು ಐಟಮ್ ಕೊಡ್ಸಿದಾರಲ್ಲ ನನಗೆ ಅಂಕಲು, ನನಗೆ ಇವತ್ತು ತುಂಬಾನೇ ಖುಷಿ ಆಗ್ತಿದೆ. ಹೌದು, ಆ ಅಂಕಲ್ ಡೈಲಿ ನನಗೆ ಯಾಕೆ ಕಾಯ್ತಾ ಇರ್ತಾರೆ, ಅವ್ರು ಬರೋದು ನಾನು ಕಾಯ್ತಾ ಇರ್ತಾರೆ, ಹಾಗೆ ಎಷ್ಟು ಮುದ್ದು ಮಾಡ್ತಾರೆ, ಎಷ್ಟು ಒಳ್ಳೆಯವರು ಅಲ್ವಾ ಆ ಅಂಕಲು. ಅದು ತಂದಿರೋ ಐಟಮ್ನೆಲ್ಲ ಹಾಕೊಂಡು ತುಂಬಾನೇ ಖುಷಿ ಪಡ್ತಿರ್ತಾನೆ. ಆ ಕೂಲಿಂಗ್ ಗ್ಲಾಸ್ನ ಹಾಕೊಂಡು ಆ ಕಡೆ ಈ ಕಡೆ ತಿರ್ಗಾಡ್ತಾ ಇರ್ತಾನೆ. ಆಗ ಮಲ್ಲಿ ಅವರು ಅದನ್ನ ನೋಡ್ಬಿಟ್ಟು, ಅಪ್ಪು ಏನಪ್ಪು ಇಷ್ಟೊಂದು ಚೆನ್ನಾಗಿ ಕಾಣಿಸ್ತಿದ್ಯಾ, ಈ ಡ್ರೆಸ್ ಕೊಡ್ಸಿದ್ ಯಾರು ಅಪ್ಪು ಅಂತ ಕೇಳ್ತಾರೆ. ಆಗ ಆಕಾಶ್, ಮಲ್ಲಿ ಡಾರ್ಲಿಂಗ್ ಇದು ಯಾರು ಕೊಟ್ಟಿದ್ದು ಅಲ್ಲ ಡಾರ್ಲಿಂಗ್, ನನ್ನ ಫ್ರೆಂಡು ಅಂತ ಹೇಳ್ತಿರ್ತೀನಲ್ಲ, ಅಂಕಲ್ ಅಂತ ಹೇಳ್ತಿದ್ನಲ್ಲ, ಅವರು ನನ್ನ ಬೆಸ್ಟ್ ಫ್ರೆಂಡ್ ಮಲ್ಲಿ ಡಾರ್ಲಿಂಗ್, ಅವರೇ ನನಗೆ ಕೊಡ್ಸಿದ್ದು ಮಲ್ಲಿ ಡಾರ್ಲಿಂಗ್, ಚೆನ್ನಾಗಿಲ್ವಾ ಅಂತ ಕೇಳ್ತಾನೆ. ಆಗ ಮಲ್ಲಿ ಅವರು, ವಾವ್ ತುಂಬಾ ಚೆನ್ನಾಗಿದೆ, ಅವ್ರು ನೋಡೋಕೆ ಹೇಗಿದ್ದಾರೆ ಕಣೋ. ಆಗ ಆಕಾಶ್, ಅಯ್ಯೋ ಮಲ್ಲಿ ಡಾರ್ಲಿಂಗ್, ಅವರು ಸೇಮ್ ನನ್ನ ನೋಡೋದಕ್ಕೆ ನಂತರನೇ ಇದ್ದಾರೆ, ಅವರು ಸೇಮ್ ಪಿಂಟು ನಂತರನೇ ಇದ್ದಾರೆ, ನಾನು ದೊಡ್ಡವನಾದ್ಮೇಲೆ ಅದೇ ತರನೇ ಆಗೋದು, ಅವರಿಗೆ ಒಂದ್ ಸ್ವಲ್ಪ ಹೊಟ್ಟೆ ಜಾಸ್ತಿ ಇದೆ, ಆದ್ರೆ ಸೇಮ್ ನನ್ ಮುಖ ತರನೇ ಇದೆ ಮಲ್ಲಿ ಡಾರ್ಲಿಂಗ್ ಹಾಗಂತ ಆಕಾಶ್ ಹೇಳ್ತಾನೆ. ಆಗ ಮಲ್ಲಿ, ಇಷ್ಟೊಂದು ಗಿಫ್ಟ್ ನಿಂಗೆ ಕೊಟ್ಬಿಟ್ರಾ ಕಣೋ ಅಂತ ಕೇಳ್ತಾರೆ. ಆಗ ಆಕಾಶ್, ಇಷ್ಟೊಂದು ಕೊಟ್ಟಿದ್ದಾರೆ ಹೌದು ಡಾರ್ಲಿಂಗ್ ಅಂತ ಹೇಳ್ತಾರೆ. ಆಗ ಮಲ್ಲಿಗೆ ಹೌದು ಗೌತಮ್ ಬಾವನೇ ಇದೆಲ್ಲ ಕೊಟ್ಟಿರೋದು ಅಂತ ನೆನಪಾಗ್ತಾ ಇರುತ್ತೆ. ಏನೇ ಆದ್ರೂ ಗೌತಮ್ ಬಾವ ತುಂಬಾ ಸೊರಗೋಗಿದ್ದಾರೆ, ಎಷ್ಟು ಸೊರಗೋಗಿದ್ದಾರೆ ಅವರು, ಅವ್ರನ್ನ ನೋಡ್ತಿದ್ರೆ ತುಂಬಾನೇ ಬೇಜಾರಾಗುತ್ತೆ. ಅವರು ಮಗುನ್ ಮುಖಾಂತರವಾಗಿ ಅವರು ಖುಷಿ ಖುಷಿಯಾಗಿದ್ರೆ ನಂಗಷ್ಟೇ ಸಾಕು. ಒಂದ್ ವೇಳೆ ಗೌತಮ್ ಬಾವನೇ ಇಷ್ಟೆಲ್ಲ ಕೊಟ್ಟಿದ್ದು ಅಂತ ಭೂಮಿಕಾ ಅಕ್ಕಂಗೆ ಏನಾದ್ರೂ ಗೊತ್ತಾದ್ರೆ ಅವರು ಈ ಊರ್ ಬಿಟ್ಟು ಹೋಗೋದಂತೂ ಗ್ಯಾರಂಟಿ. ಆದ್ರೆ ಯಾವುದೇ ಕಾರಣಕ್ಕೂ ಭೂಮಿಕಾ ಅಕ್ಕಂಗೆ ಗೊತ್ತಾಗದೇ ಇರೋ ರೀತಿ ನೋಡ್ಕೊಬೇಕು. ಆದಷ್ಟು ಬೇಗ ಇವರಿಬ್ರು ಒಂದಾಗೋ ರೀತಿ ನಾನ್ ಮಾಡ್ಬೇಕು. ಈಗ ಆಕಾಶ್ ಬಾಬಾ ಗೌತಮ್ನ ಹೇಗ ಅವರು ಮೀಟ್ ಮಾಡ್ತಿದ್ರು, ಅಷ್ಟು ಬೇಗ ಇವರಪ್ಪ ಇವರೇ ಅಂತ ಹೇಳೋ ರೀತಿ ನಾನ್ ಮಾಡ್ತೀನಿ. ಇಲ್ಲಿ ಭೂಮಿಕಾ ಅಕ್ಕ ಮತ್ತೆ ಗೌತಮ್ ಬಾವ ಒಂದಾಗೋ ರೀತಿ ನಾನು ಆದಷ್ಟು ಬೇಗ ನಾನ್ ಮಾಡ್ತೀನಿ ಅಂತ ಮಲ್ಲಿ ಅವರು ಅನ್ಕೊಂತಾರೆ. ಆಗ ಆಕಾಶ್, ಏನ್ ಯೋಚನೆ ಮಾಡ್ತಿದ್ಯಾ ಮಲ್ಲಿ ಡಾರ್ಲಿಂಗ್ ಅಂತ ಕೇಳ್ತಾನೆ. ಆಗ ಭೂಮಿಕಾ ಅವರು ಎಲ್ಲರನ್ನು ಕರ್ದಿದ್ಯಾನೋ ಅಂತ ಕೇಳ್ತಾರೆ ಆಕಾಶ್ನ. ಆಕಾಶ್, ಹೌದು ಮಮ್ಮಿ, ಎಲ್ಲರನ್ನು ಕರ್ಸಿದ್ದೀನಿ ಮಮ್ಮಿ, ಇವಾಗ ಎಲ್ಲರೂ ಬರ್ತಾರೆ ಸೆಲೆಬ್ರೇಟ್ ಮಾಡಕ್ಕೆ. ಆಕಾಶ್, ಮಮ್ಮಿ ನಾನು ಇನ್ನ ಏನೋ ಕೇಳ್ತೀನಿ, ನೀನ್ ಖಂಡಿತ ಬೇಜಾರಾಗಲ್ಲ ತಾನೆ? ಆಗ ಭೂಮಿಕಾ ಅವರು, ಏನ್ ಕೇಳು ಪುಟ್ಟ, ಏನು ನಾನೇನು ಬೇಜಾರಾಗಲ್ಲ, ನಿಜ ಹೇಳು ಅಂತ ಕೇಳ್ತಾರೆ. ಆಗ ಆಕಾಶ್, ಅಮ್ಮ ಬಂದಿರೋರ್ಗೆಲ್ಲ ರಿಟರ್ನ್ ಗಿಫ್ಟ್ ಏನಾದ್ರು ಕೊಡ್ಬೇಕಲ್ವಾ ಅಮ್ಮ, ಈಗ ಬಂದಿರೋರೆಲ್ಲರೂ ನಂಗೆ ಗಿಫ್ಟ್ ಕೊಡ್ತಾರೆ, ಅದಕ್ಕೋಸ್ಕರ ನಂಗೆ ನಾನೇನಾದ್ರು ರಿಟರ್ನ್ ಗಿಫ್ಟ್ ಕೊಡೋಕೆ ಹತ್ತು ಸಾವಿರ ನಂಗೆ ಕೊಡ್ತೀರಾ ಅಮ್ಮ ಹಾಗಂತ ಕೇಳ್ತಾನೆ. ಆಗ ಅದನ್ನು ಕೇಳಿದ ಭೂಮಿಕಾ ಅವ್ರಿಗೆ ತುಂಬಾನೇ ಶಾಕ್ ಆಗುತ್ತೆ. ಇದು ಇವನು ಹತ್ತು ಸಾವಿರ ಕೇಳ್ತಿದ್ದಾನಲ್ಲ, ಅದು ಆಕಾಶ್ ಅಂತ ಹೇಳ್ತಾರೆ. ಆಗ ಆಕಾಶ್, ಅಯ್ಯೋ ಮಮ್ಮಿ ಅದೆಲ್ಲ ಯೋಚನೆ ಮಾಡ್ಬೇಡಿ ಮಮ್ಮಿ, ನಾನು ದೊಡ್ಡವನಾದ್ಮೇಲೆ ನಾನು ನಿಮ್ಗೆ ಟೆನ್ ಕ್ರೋರ್ ಕೊಡ್ತೀನಿ ಮಮ್ಮಿ, ನೀವು ಅದನ್ನೆಲ್ಲ ಯೋಚನೆ ಮಾಡಬೇಡಿ ಮಮ್ಮಿ, ಇವಾಗ ಬರೀ ನಂಗೆ ಹತ್ತು ಸಾವಿರ ಕೊಡಿ ಮಮ್ಮಿ ಅಂತ ಆಕಾಶ್ ಕೇಳ್ತಾನೆ. ಅದನ್ನು ಕೂರಿಸ್ಕೊಂಡ ಭೂಮಿಕಾ ಅವರು, ಇದೇನಿದು ಇವನು ಈ ತರ ಎಲ್ಲ ಕೇಳ್ತಿದ್ದಾನಲ್ಲ, ಸೇಮ್ ಅಪ್ಪನ ಬುದ್ಧಿನೇ ಇವನ್ಗೆಲ್ಲ ಬಂದಿದೆ. ಆಗ ಗೌತಮ್ ಅವರು ಕೂಡ ಟೆನ್ ಕ್ರೋರ್ ಅಕೌಂಟ್ಗೆ ಹಾಕಿರೋದನ್ನೆಲ್ಲ ನೆನ್ಪು ಮಾಡ್ಕೊಂತಾ ಇರ್ತಾರೆ. ಅದೇ ತರ ಬುದ್ಧಿ ಇವನ್ಗೆಲ್ಲ ಬಂದಿದೆ ಅಂತ ಭೂಮಿಕಾ ಅವರು ಕೂಡ ಯೋಚನೆ ಮಾಡ್ತಿರ್ತಾರೆ. ಆಕಾಶ್ಗೋಸ್ಕರ ಭೂಮಿಕಾ ಅವರು ಅವರೆಕಾಳು ಉಪ್ಪಿಟ್ಟು, ಗುಲಾಬ್ ಜಾಮೂನು ಎಲ್ಲವನ್ನು ಮಾಡಿರ್ತಾರೆ. ಆಕಾಶ್ಗೆ ತುಂಬಾನೇ ಫೇವ್ರೇಟ್ ಆಗಿರುತ್ತೆ. ಈ ಕಡೆ ಗೌತಮ್ ಅವ್ರಿಗೂ ಕೂಡ ತುಂಬಾನೇ ಫೇವ್ರೆಟ್ ಆಗಿರುತ್ತೆ. ಬೆಳಿಗ್ಗೆನೆ ಆಕಾಶು ರೆಡಿ ಆಗಿ ಕುತ್ಕೊಂಡಿರ್ತಾನೆ. ಆಗ ಮಲ್ಲಿ ಬಂದ್ಬಿಟ್ಟು, ಏನಪ್ಪು ಇವತ್ತು ಇಷ್ಟೊಂದು ರೆಡಿ ಆಗಿದ್ಯಾ, ಇವತ್ತು ಸಂಡೇ ಅಲ್ವಾ, ಸ್ಕೂಲ್ ಇಲ್ವಲ್ಲ ಅಂತ ಕೇಳ್ತಾರೆ. ಆಗ ಹೌದು ಮಲ್ಲಿ ಡಾರ್ಲಿಂಗ್, ಸ್ಕೂಲ್ ಇಲ್ಲ, ಆದ್ರೆ ನಾನು ನನ್ನ ಬೆಸ್ಟ್ ಫ್ರೆಂಡ್ ಇದ್ದಾರಲ್ಲ ಅವ್ರನ್ನ ಮೀಟ್ ಮಾಡಕ್ ಹೋಗ್ತಾ ಇದ್ದೀನಿ, ತಿಂಡಿ ಕೊಡು ನಂಗೆ ಮಲ್ಲಿ ಡಾರ್ಲಿಂಗ್ ಅಂತ ಆಕಾಶ್ ಕೇಳ್ತಾನೆ. ಆಗ ಮಲ್ಲಿ, ಅಯ್ಯೋ ಹಾಗಾದ್ರೆ ಆಕಾಶು ಗೌತಮ್ ಬಾವನ ಮೀಟ್ ಮಾಡಕ್ ಹೋಗ್ತಾ ಇರ್ಬೇಕು. ಇಲ್ಲಿ ಗೌತಮ್ ಬಾವಂಗುನು ಅಷ್ಟೇ ಅವರೆಕಾಳು ಉಪ್ಪಿಟ್ಟು ಗುಲಾಬ್ ಜಾಮೂನ್ ಅಂದ್ರೆ ತುಂಬಾನೇ ಇಷ್ಟ. ಈ ಕಡೆ ನಿನ್ ಫ್ರೆಂಡ್ನ ಮೀಟ್ ಮಾಡಕ್ ಹೋಗ್ತಿದ್ಯಾ ಅಲ್ವಾ, ನೀನು ಅವರಿಗೆ ಇದನ್ನ ಅವರೆಕಾಳು ಉಪ್ಪಿಟ್ಟು ಮತ್ತೆ ಗುಲಾಬ್ ಜಾಮೂನ್ನ ಕೊಡು ಅಂತ ಮಲ್ಲಿ ಅವರು ಕೊಟ್ಟು ಕಳಿಸ್ತಾರೆ. ಆಗ ಆಕಾಶ್, ಇದ್ಯಾಕೆ ಮಲ್ಲಿ ಡಾರ್ಲಿಂಗ್ ಅಂತ ಕೇಳ್ತಾನೆ. ಆಗ ಮಲ್ಲಿ, ನಿನ್ ಬೆಸ್ಟ್ ಫ್ರೆಂಡ್ ಇದ್ದಾರೆ ಅಂತ ಹೇಳ್ದಲ್ಲ, ಅವ್ರಿಗೆ ಇದನ್ನೆಲ್ಲ ತಗೊಂಡೋಗಿ ಕೊಡು, ಅವ್ರಿಗೆ ಕೊಡಲ್ವಾ ನೀನು ಅಂತ ಕೇಳ್ತಾರೆ. ನೀನು ಅವ್ರಿಗೆ ತಗೊಂಡೋಗಿ ಕೊಡೋದಿಲ್ವಾ ಅಂತ ಮಲ್ಲಿ ಅವರು ಎಲ್ಲವನ್ನು ಪ್ಯಾಕ್ ಮಾಡಿ ಬ್ಯಾಸ್ಕೆಟಲ್ಲಿ ಬಾಕ್ಸ್ನೆಲ್ಲ ಇಟ್ಟು ಕೊಡ್ತಾರೆ. ಆಗ ಆಕಾಶ್ ಬ್ಯಾಸ್ಕೆಟ್ನ ಇಸ್ಕೊಂಡು ತಗೊಂಡೋಗಿ ಕೊಡ್ತೀನಿ ಮಲ್ಲಿ ಡಾರ್ಲಿಂಗ್, ಅವರು ಇದನ್ನು ತಿಂದು ತುಂಬಾನೇ ಖುಷಿ ಪಡ್ತಾರೆ. ಆಗ ಮಲ್ಲಿ ಅವ್ರಿಗೆ ತುಂಬಾನೇ ಟೆನ್ಷನ್ ಆಗುತ್ತೆ. ಆಕಾಶ್ ಬೇಗ ಹೋಗಿ ಬೇಗ ಬಾ, ಅಕ್ಕ ನೋಡೋ ಅಷ್ಟರಲ್ಲಿ ನೀನು ಬೇಗ ಬರಬೇಕು. ಆಗ ಆಕಾಶ್ ಅಲ್ಲಿಂದ ಸರಿ ಡಾರ್ಲಿಂಗ್, ಸರಿ ಮಲ್ಲಿ ಡಾರ್ಲಿಂಗ್, ನಾನು ಹೋಗಿ ಬರ್ತೀನಿ ಬಾಯ್ ಅಂತ ಹೇಳಿ ಹೋಗ್ತಾನೆ. ಈ ಕಡೆ ಗೌತಮ್ ಮತ್ತೆ ಆನಂದ್ ಇಬ್ರು ಕೂಡ ಕುತ್ಕೊಂಡಿರ್ತಾರೆ. ಆಗ ಆಕಾಶ್, ಏನ್ ಅಂಕಲ್ ನೀವು ನನ್ನ ಬರ್ತಡೆಗೆ ಒಂದು ಒಂದು ಗಿಫ್ಟ್ ಕೊಟ್ಟಿಲ್ವಲ್ಲ ಅಂಕಲ್ ಅಂತ ಕೇಳ್ತಾರೆ. ಆಗ ಆನಂದ್, ಖಂಡಿತವಾಗ್ಲೂ ನಾನು ನಿಂಗೆ ಒಂದು ಗಿಫ್ಟ್ ತಂದು ಕೊಡ್ತೀನಿ ನಾಳೆ ಅಂತ ಹೇಳ್ತಾರೆ. ಆಗ ಆಕಾಶ್ ಇಲ್ಲಿ ಗೌತಮ್ ಅವ್ರಿಗೆ ಸ್ವೀಟ್ಸ್ ಎಲ್ಲ ತಂದು ಕೊಡ್ತಾರೆ ತಿನ್ನೋದಿಕ್ಕೆ ಅಂತ. ಆಗ ಗೌತಮ್ ಅವರು ಯಾರು ಕೊಟ್ಟಿದ್ದು ಇದನ್ನೆಲ್ಲ ಅಂತ ಕೇಳ್ತಾರೆ. ಆಗ ಆಕಾಶ್, ನಮ್ಮಲ್ಲಿ ಡಾರ್ಲಿಂಗ್ ಇದನ್ನೆಲ್ಲ ಕೊಟ್ಟಿದ್ದು ಅಂಕಲ್, ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಿನ್ನಿ ಅಂಕಲ್, ಇದು ನಿಮ್ ಫೇವ್ರೇಟ್ ಅಂಕಲ್. ಆಗ ಗೌತಮ್ ಅವರು, ಹೌದು ಕಣೋ, ನಂಗೆ ಅವರೆಕಾಳು ಉಪ್ಪಿಟ್ಟು ಮತ್ತೆ ಗುಲಾಬ್ ಜಾಮೂನ್ ಅಂದ್ರೆ ನನ್ನ ಫೇವ್ರೇಟ್ ಕಣೋ ಗೌತಮ್ ಅವರು ಹೇಳ್ತಾರೆ. ಆಗ ಆಕಾಶ್, ಅಂಕಲ್ ನನ್ನ ಫೇವ್ರೇಟು ಕೂಡ ಅಂಕಲ್, ನನ್ಗೂ ಇದಂದ್ರೆ ತುಂಬಾನೇ ಇಷ್ಟ ಅಂಕಲ್, ಈವ್ನಿಂಗ್ ಇಂದ ನೀವು ನನ್ನನ್ನ ಬೇರೆ ತರನೇ ಟ್ರೀಟ್ ಮಾಡ್ತಿದ್ದೀರಾ ಯಾಕೆ ಅಂಕಲ್? ಆಗ ಗೌತಮ್ ಅವರು, ಹಾಗೇನಿಲ್ಲ ಕಣೋ ಅಂತ ಹೇಳ್ತಾರೆ. ನೀನು ನೆನ್ನೆ ಗಿಫ್ಟ್ ಎಲ್ಲ ತಗೊಂಡು ಹೋದಲ್ಲ, ಅಮ್ಮ ಏನಾದ್ರು ಬೈದ್ರಾ ಅಂತ ಗೌತಮ್ ಅವರು ಆಕಾಶ್ನ ಕೇಳ್ತಾರೆ. ಅಂಕಲ್ ಅಮ್ಮ ಬೈದ್ರು, ಬೇರೆ ಕೊಟ್ಟಿರೋರು ವಸ್ತುನ ಇಸ್ಕೊಂಬಾರ್ದು ಆಕಾಶ್ ಹೇಳ್ತಾನೆ. ಆಗ ಗೌತಮ್ ಅವರು, ಹೌದು ಕಣೋ, ಅವ್ರು ಕರೆಕ್ಟಾಗಿ ಹೇಳಿದ್ದಾರೆ, ಬೇರೆ ಯಾರೋ ಏನಾದ್ರು ಕೊಟ್ಟಿಸಿದ್ರೆ ನೀನು ತಗೊಂಬಾರ್ದು. ಆಗ ಆಕಾಶ್, ಅಂಕಲ್ ಏನ್ ಹೇಳ್ತಿದ್ದೀರಾ ಅಂಕಲ್, ನೀವು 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 ಕೊಡ್ಸಿದ್ದೀರಲ್ವಾ ಅಂಕಲ್, ಅದಕ್ಕೆ ತಗೊಂಡೆ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು, ನಾನಂದ್ರೆ ನಿಂಗೆ ಬೆಸ್ಟ್ ಫ್ರೆಂಡ್ ಅಲ್ವಾ, ಬೇರೆ ಯಾರೋ ನಿಂಗೆಲ್ಲ ಕೊಡ್ಸಿದ್ರೆ ನೀನು ಖಂಡಿತವಾಗ್ಲೂ ತಗೋಬಾರ್ದು ಅಂತ ಗೌತಮ್ ಅವರು ಹೇಳ್ತಾರೆ. ಆಗ ಆಕಾಶ್ ಸರಿ ಸರಿ ಅಂಕಲ್ ಅಂತ ಹೇಳ್ತಾರೆ. ಆದ್ರೂ ಭೂಮಿಕಾ ಅವರು ಸ್ವಾಭಿಮಾನಿನೇ, ಒಂದೊಳ್ಳೆ ಬುದ್ಧಿನೇ ಹೇಳ್ಕೊಡ್ತಾರೆ, ಅವ್ರು ಒಳ್ಳೆ ಬುದ್ಧಿನೇ ಹೇಳ್ಕೊಟ್ಟೆ ಬೆಳೆಸಿರ್ತಾರೆ ಮಗನಿಗೆ ಹಾಗಂತ ಗೌತಮ್ ಅವರು ಮನ್ಸಲ್ಲೇನೆ ಅನ್ಕೊಂತಾ ಇರ್ತಾರೆ. ಆಗ ಆಕಾಶ್, ಅಂಕಲ್ ಏನ್ ಎಷ್ಟು ಲೇಟ್ ಮಾಡ್ತಿದ್ದೀರಾ ಅಂಕಲ್, ಜಾಮೂನ್ ತಿನ್ನಿ ಅಂಕಲ್ ಫಸ್ಟ್ ನೀವು, ಅದಕ್ಕೋಸ್ಕರನೇ ನಾನು ಇದನ್ನ ತಂದಿರೋದು ಅಂಕಲ್, ಪ್ಲೀಸ್ ತಿನ್ನಿ ಅಂಕಲ್ ಅಂತ ಹೇಳ್ತಾನೆ. ಆಗ ಗೌತಮ್ ಅವರು ಸರಿ ಅಪ್ಪ ತಿಂತೀನಿ ನಾನು ಅಂತ ಜಾಮೂನ್ನ ಎತ್ಕೊಂಡು ತಿಂತಾರೆ. ಆಗ ಗೌತಮ್ ಅವರು, ಏನು ಇಷ್ಟು ಅದ್ಭುತವಾಗಿದೆ, ಬಾಯಿಗಿಟ್ರೆ ಕರ್ಗಿ ಹೋಗ್ಬಿಡುತ್ತಲ್ಲೋ, ಮಾಡಿದ್ದು ಇಷ್ಟು ಚೆನ್ನಾಗಿ ಅಂತ ಕೇಳ್ತಾರೆ. ಆಗ ಆಕಾಶ್, ನಮ್ಮ ಮಮ್ಮಿ ಮಾಡಿದ್ದು ಆಕಾಶ್ ಹೇಳ್ತಾನೆ. ಆಗ ಗೌತಮ್ ಅವರು, ವಾವ್ ಕಣೋ, ಅದ್ಭುತವಾಗಿ ಮಾಡಿದ್ದಾರೆ ಕಣೋ ಅಂತ ಭೂಮಿಕಾ ಅವ್ರನ್ನ ತುಂಬಾನೇ ನೆನ್ಪು ಮಾಡ್ಕೋತಾರೆ ಗೌತಮ್ ಅವರು. ಮುಂಚೆ ಎಲ್ಲ ಭೂಮಿಕಾ ಅವರು ನಂಗೆ ಏನೇನ್ ಬೇಕು ಎಲ್ಲ ಮಾಡ್ಕೊಡ್ತಿದ್ರು, ಆದ್ರೆ ಇವಾಗ ಆದ್ರೆ ಈಗ ದೂರ ಇದ್ದಾರೆ, ದ್ವೇಷ ಮಾಡ್ಕೊಂಡಿದ್ದಾರೆ. ಆದ್ರೆ ಇವಾಗ ಅವ್ರ ಅಡುಗೆ ಎಲ್ಲ ನಂಗೆ ತುಂಬಾನೇ ಮಿಸ್ ಮಾಡ್ಕೊಂತಾ ಇದೀನಿ.
ದೇವರೇ, ಭೂಮಿಕಾ ಅವ್ರನ್ನ ಯಾವಾಗ ನನಗೆ ಒಂದು ಮಾಡಿಸ್ತೀಯ ಅಂತ ಗೌತಮ್ ಅವರು ಮನಸ್ಸಲ್ಲೇ ಅನ್ಕೊಂತಾ ಇರ್ತಾರೆ. ನನ್ನ ಮತ್ತು ನನ್ನ ಭೂಮಿಕಾನ ಆದಷ್ಟು ಬೇಗ ಒಂದು ಮಾಡೋಕೆ ದಾರಿ ತೋರಿಸು ದೇವರೇ. ಗೌತಮ್ ಅವ್ರಿಗೆ ಕಣ್ಣಲ್ಲೇ ನೀರು ತುಂಬ್ಕೊತಾರೆ. ಆಗ ಆಕಾಶ್, ಏನಾಯ್ತು ಅಂಕಲ್, ಏನಾಯ್ತು ಹೇಳಿ ಅಂಕಲ್, ಇದೇನು ಖಾರ ಇಲ್ವಲ್ಲ ಅಂಕಲ್, ಯಾಕಿಷ್ಟು ಕಣ್ಣಲ್ಲಿ ನೀರು ಬರ್ತಿದೆ ಅಂತ ಆಕಾಶ್ ಕೇಳ್ತಾನೆ. ಆಗ ಗೌತಮ್ ಅವರು, ನೀನು ಹೇಳಿದ ಮಾತೆಲ್ಲ ಕೇಳಿಸ್ಕೊಂಡು ನನಗೆ ತುಂಬಾನೇ ಖುಷಿಯಿಂದ ಕಣ್ಣಲ್ಲಿ ನೀರು ಬರ್ತಿದೆ, ಆದ್ರೆ ನೀನು ನನ್ನ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡಿದ್ಯಾ, ಅದಕ್ಕೆ ಆ ಖುಷಿಗೋಸ್ಕರ ನನ್ನ ಕಣ್ಣಲ್ಲಿ ನೀರು ಬರ್ತಿದೆ ಅಷ್ಟೇ ಕಣೋ. ಆಗ ಆಕಾಶ್, ಹೌದಾ ಅಂಕಲ್, ಸರಿ ಅಂಕಲ್, ಆಯಿತು ತಿನ್ನಿ ಅಂಕಲ್ ಅಂತ. ಸರಿ ತಿನ್ನಿ ಅಂಕಲ್. ಆನಂದ್ ಅವರು ನನಗೂ ಒಂದು ಸ್ವಲ್ಪ ಕೊಡೋ ಗೆಳೆಯ ಜಾಮೂನ್ನ ಅಂತ ಅವರು ಕೂಡ ಕೇಳಿ ತಿಂತಾರೆ. ಭೂಮಿಕಾ ಅವರು ಮನಸ್ಸು ಕರಗಿ ಗೌತಮ್ ಅವ್ರ ಜೊತೆ ತಿರ್ಗಾ ಒಂದಾಗ್ತಾರ? ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡೋಣ. ಮಲ್ಲಿ ಅವರು ಭೂಮಿಕಾ ಮತ್ತು ಗೌತಮ್ ಅವ್ರನ್ನ ಒಂದು ಮಾಡೋದಕ್ಕೆ ಮುಂದೆ ಬರ್ತಾರಾ, ಏನಾಗುತ್ತೆ ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡೋಣ. ಅಲ್ಲಿವರೆಗೂ ನಮ್ಮ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ friends. Thank you for watching.